ಕಾಂಗ್ರೆಸ್ ಪಕ್ಷಕ್ಕೆ
ಸ್ವಲ್ಪ ನೀವು ಅದು ಹಿಂದೋರಿ ಹಿಂದೋರಿ ಎಲ್ಲರೂ. ಏ ಬುಗ್ಗೆ ಬುಗ್ಗೆ ಬುಗ್ಗೆ, ಓ ಬುಗ್ಗೆ ಸಿಗಿರಿ. ಏ
ಕಾಂಗ್ರೆಸ್ ಪಕ್ಷಕ್ಕೆ ಸಣ್ಣ ಜಾರಕಿಹೊಳಿ ಅವರಿಗೆ, ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ.
ಹಿಂಸರ್ರಿ ಹಿಂಸರ್ರಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ, ಹಿಂಸರ್ರಿ ಅಣ್ಣ, ಹಿಂಸರ್ರಿ. ಓಯ್.
ಕಾಂಗ್ರೆಸ್ ಪಕ್ಷಕ್ಕೆ ಸಣ್ಣ ಜಾರಕಿಹೊಳಿ ಅವರಿಗೆ, ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ.
ಸಾಕಷ್ಟು ಮುತುವರ್ಜಿ ವಹಿಸಿ ರಂಧ್ರಂಧ್ರ ತಾವು ಹಿಡಿದಿದ್ರಿ ಸರ್.
ಇಲ್ಲ, ಎಲ್ಲ ಕೂಡ ಒಗ್ಗಟ್ಟಾಗಿ ಮಾಡಿದ್ದೀವಿ. ಅಧ್ಯಕ್ಷರು, ನಾವು, ಎ ಬಿ ಪಾಟೀಲ್ ಅವರು, ಬ್ಲಾಕ್ ಅಧ್ಯಕ್ಷರು ಎಲ್ಲ ಕೂಡ ಮಾಡಿದ್ದೀವಿ. ಒಟ್ಟಾಗಿ ಎಲ್ಲರೂ ಕೂಡಿ ಮಾಡಿದ್ವಿ.
ಕೆಲವು ಕತ್ತಿ ಕೋಟೆಗೆ ಜಾರಕಿಹೊಳಿ ಎಂಟ್ರಿ.
ಹಂಗೇನಿಲ್ಲ, ಇಲ್ಲ, ನಮ್ಮದೇ ಮೆಜಾರಿಟಿ ಇತ್ತು ನಮ್ಮದೇ. ಕಳೆದ ಸಣ್ಣ ಆಗಬೇಕಾಗಿತ್ತು, ಯಾವುದೋ ಕಾರಣಕ್ಕಾಗಿರಲಿಲ್ಲ. ಸೊ ಹೀಗಾಗಿ ಎಲ್ಲರೂ ಒಗ್ಗಟ್ಟಾಗಿ ಮಾಡಿದ್ವಿ, ಗೆದ್ದಿದ್ವಿ ಅಷ್ಟೇ. Thank you.